ಎಲ್ಲಿ?
ವಿಜಯನಗರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯರಿಂದ ಎಸ್ಪಿಗಳಿಗೆ ಸೂಚನೆ ಹಿನ್ನೆಲೆ
ಆಯ್ತು, ಎಲ್ಲಿರ್ತೀಯ ಅವ್ರ ಅಡ್ರೆಸ್ ಕೊಡ್ಬೇಕಿಲ್ಲಿ, ಗೊತ್ತಾಯ್ತಲ್ಲ? ಇಡ್ಬೇಕಲ್ಲ ಒಂದ್ ಕಣ್ಣು. ಮತ್ ನೀನ್ ಅಲ್ಲೋಗಿ ಬಾಲ ಬಿಚ್ಚಿದ್ರೆ
ವಿಜಯನಗರದಲ್ಲಿ ರೌಡಿಗಳ ಪೆರೇಡ್ ನಡೆಸಿದ
ನೀನ್ ಯಾವ ವಿಚಾರಕ್ಕಾರ ಜಗಳ ಮಾಡು, ಜಗಳ ಜಗಳನೇ, ಅರ್ಥ ಆಯ್ತಾ?
ಎಸ್ಪಿ ಡಾಕ್ಟರ್ ಶ್ರೀ ಹರಿಬಾಬು ಬಿಎಲ್ ನೇತೃತ್ವದಲ್ಲಿ ರೌಡಿಗಳ ಪರೇಡ್.
ಸರ್ವೆ ಪೊಲೀಸ್ ಬಂದಾಗ ಬರ್ಬೇಕಲ್ವಾ? ಅದಕ್ಕೋಸ್ಕರ
ಬೇರೆಯವ್ರು ಬಂದ್ರೆ 5-5 ಜನ ಇರ್ತಾರೆ.
ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋರಿಗೆ ಖಡಕ್ ವಾರ್ನಿಂಗ್.
ಕರೆಕ್ಟಾಗಿ ಮುಂದಿನ ದಿನಗಳಲ್ಲಿ ಇದ್ರೆ ಅನುಕೂಲ ಮಾಡ್ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮತ್ತಿದೇ ಕಂಟಿನ್ಯೂ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಏನಾಗುತ್ತೆ ಕೇಸು
ಏನ್ ಕಾಲು ಮುಗಿಯೋದ್ ಬೇಡ, ಕರೆಕ್ಟಾಗಿ ರಾಜಿ ಸಾಯಿಸ್ಬಿಟ್ಟಾರ. ಅವನ್ ಕೈಲಿ ಏನ್ ರಾಜಿ ಮಾಡ್ತಾರೆ? ಡೆಡ್ ಬಾಡಿ ಜೊತೆ ಹೇಳು,
ಕೈಲಾಶ್ ಖೇರ್ಗೆ ಹಾಡು ಹಾಡು ಅಂತ ಬಾಟಲ್ ಎಸೆತೀಯ, ನನ್ನ ಮುಂದೆ ಹಾಡು ಹಾಡು ಈಗ.
ನಿನಗ್ ಬರಲ್ಲ, ಮತ್ ಬೇರೆಯವ್ರಿಗೆ ಹೆಂಗೆ ಹೇಳ್ತೀನಿ? ಅರ್ಧ ಕೆಜಿ ಮಾಂಸ ಇಲ್ಲ ಬಾಡಿಲಿ.
ಕೊಲೆ ಕೇಸ್ ರಾಜಿ ಆಯ್ತು ಸರ್ ಎಂದ ಮತ್ತೊಬ್ಬ ರೌಡಿ ಶೀಟರ್ಗೆ ಶವದ ಜೊತೆ ರಾಜಿ ಮಾಡಿಕೊಂಡೀಯ.
ನಾಳೆ ಏಯ್ ಗೊತ್ತಾಯ್ತಾ? ಹಾ.
ಹೊಸಪೇಟೆಯ ಪಟ್ಟಣ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ರೌಡಿ ಪರೇಡ್ನಲ್ಲಿ ರೌಡಿ ಶೀಟರ್ಗೆ ಬೆವರಿಳಿಸಿದ ಪೊಲೀಸರು.
ಹೊಸಪೇಟೆ ಉಪವಿಭಾಗಕ್ಕೆ ಸಂಬಂಧಪಟ್ಟಾಗೆ ಸುಮಾರು 134 ಜನ ರೌಡಿ ಶೀಟರ್ಗಳ ಪೆರೇಡನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಆ ರೌಡಿ ಶೀಟರ್ಗಳ ಮೇಲೆ ಇರುವಂತಹ ಪ್ರಕರಣಗಳ ಬಗ್ಗೆ ಪರಿಶೀಲನೆ ಮಾಡಿ ಅವರಿಗೆ ಎಚ್ಚರಿಕೆಗಳನ್ನ ನೀಡಿ ಸಮಾಜದಲ್ಲಿ ಯಾವುದೇ ಅಶಾಂತಿಯನ್ನು ಉಂಟಾಗುವಂಥ ಕೆಲಸಗಳಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ಅವ್ರಿಗೆ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಳ್ಳುವಂಥ ಕೆಲಸನ ಇವತ್ತು ಹೊಸಪೇಟೆ ಉಪವಿಭಾಗದಿಂದ ಮಾಡಲಾಗಿದೆ. ಅದೇ ರೀತಿ ಹರಪನಹಳ್ಳಿ ಮತ್ತು ಕೂಡ್ಲಿಗಿ ಉಪವಿಭಾಗದಲ್ಲೂ ಕೂಡ ಇದನ್ನ ರೌಡಿ ಪೆರೇಡ್ನ ಮಾಡಲಾಗ್ತಾ ಇದೆ.
ಟೋಟಲ್ ಜಿಲ್ಲೆಯಲ್ಲಿ ಎಷ್ಟು?
ಸೊ ಜಿಲ್ಲೆಯಲ್ಲಿ 641 ಜನ ಇದ್ದಾರೆ. ಸೊ ಅದರೊಳಗೆ ಸುಮಾರು 591 ಜನದ ಮೇಲೆ ಈಗಾಗಲೇ ನಾವು ಮುಂಜಾಗ್ರತಾ ಕ್ರಮಗಳು ಕೈಗೊಂಡಿದ್ದೀವಿ. ಹೊಸಪೇಟೆ ಉಪವಿಭಾಗದಲ್ಲಿ 194 ಜನ ಇದ್ದಾರೆ. ಸೊ ಅದರೊಳಗೆ 135 ಜನ ಇವತ್ತು ಹಾಜರಿದ್ದು ಈಗಾಗಲೇ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡಾಗ.
ಸರ್.